ಸಾವಿರ ಸಾವಿರ ರೂಪಾಯಿಗಟ್ಲೆ, ಸಾವಿರ ಸಾವಿರ ಕೋಟಿ ರೂಪಾಯಿಗಟ್ಲೆ ಹಗರಣಗಳನ್ನ ಮಾಡಿ ರಾತ್ರಿನ ಓಡ್ ಹೊಕ್ಕಾರಪ್ಪ. ಅವ್ರದೆಲ್ಲ ನೀವು ಮುಂದೆ ಮನ್ನಾನು ಮಾಡ್ತೀರಿ, ಏನೇನೋ ಮಾಡ್ತೀರಿ. ಮತ್ತ ಅವರೆಲ್ಲ ಹಗಲತ್ತ ರಾತ್ರಿ ನಿಮ್ ಹಿಂದೆ ಇರ್ತಾರ, ಏನೇನೋ ಮಾಡ್ತೀರಿ. ಅಂಥವ್ರ ಸಲುವಾಗಿ ಯಾವ್ದು ಬೇಕಾದ್ದನ್ನು ಮಾಡ್ತೀರಿ. ಆದ್ರೆ ನಮ್ಮ ರೈತರ ಸಲುವಾಗಿ ಎಂಟೆಂಟು ದಿವಸ ಆದ್ರೂ ಸಹಿತ ಯಾರು ಕೇಳಾಕು ಬರಂಗಿಲ್ಲ, ನೋಡಾಕು ಬರಂಗಿಲ್ಲ. ಅಂದ್ರ ಏನಿದೇನು ಒಂದು ಬಿಡಾಡಿ ವಸ್ತು ಅಂತ ತಿಳ್ಕೊಂಡಿರೋ, ಏನ ರೈತ ಅಂದ್ರೆ ಒಬ್ಬ ಅಸಹಾಯಕ ವ್ಯಕ್ತಿ ಅಂತ ತಿಳ್ಕೊಂಡಿರೋ, ರೈತ ಅಂದ್ರೆ ಇವನ್ ಹಿಂದ್ ಯಾರದಾರ ಇವನ್ಯಾರನ್ನ ಕೇಳೋರು ಅಂತ ತಿಳ್ಕೊಂಡಿರೋ ಹೆಂಗೋ? ದಯವಿಟ್ಟು ಸರ್ಕಾರದವ್ರು ಈ ರೀತಿ ತಿಳ್ಕೊಂಡಿದ್ರಿ ಅಂದ್ರ ಅದು ನಿಮ್ಮ ಮಹಾಪರಾಧ ಆದೀತು ಅಂತ ನಾನು ತಮ್ಮನ್ನು ಎಚ್ಚರಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಹಾಗೆ ಮಾಡಬೇಡ್ರಿ. ನೋಡ್ರಿ, ನಾ ನನ್ನ ರಿಚಾರ್ಜ್ ಮೊಬೈಲ್ ರಿಚಾರ್ಜ್ ಮಾಡ್ಬೇಕಾತಂದ್ರ ಮುನ್ನೂರು ರೂಪಾಯಿ ಬೇಕಾಗ್ತಾವ. ಮುನ್ನೂರು ರೂಪಾಯಿಗೆ ಕಬ್ಬು ಎಟ್ಟು ಹಾಕ್ಬೇಕಾಕೈತಿ? ಬೆಳೆದ ಒಂದ ಕಬ್ಬು ನಂದು ಮೂರು ರೂಪಾಯಿ ಕಿಲೋ ಅಂತಂದ್ರ ಎಷ್ಟು ಕಬ್ಬು ಹಾಕ್ಬೇಕು ನಾನು? ಒಂದ್ ಜೋಡ್ ಬಟ್ಟೆ ಖರೀದಿ ಮಾಡ್ಬೇಕಾದ್ರೆ ನನಗೆ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕು. ಎರಡ್ ಸಾವಿರ ರೂಪಾಯಿಗೆ ಎಷ್ಟು ಕಬ್ಬು ಹಾಕ್ಬೇಕು ಲೆಕ್ಕ ಮಾಡಿರ್ತಾವ. ನಮ್ಮ ಮನೆಯೊಳಗೆ ಯಾರ ಬಿ ಪಿ ಶುಗರ್ ಪೇಷಂಟ್ ಇದ್ರು ಅಂದ್ರೆ ತಿಂಗಳಿಗೆ ಐದಾರು ನೂರು ರೂಪಾಯಿ ಹತ್ತೈತಿ. ಆರ್ನೂರು ರೂಪಾಯಿದ ಕಬ್ಬ ಅಂದ್ರೆ ಎಷ್ಟು ಕಿಲೋ ಮಾರಾಟ ಮಾಡ್ಬೇಕಾಕೈತಿ, ಎಷ್ಟು ಕ್ವಿಂಟಲ್ ಮಾರಾಟ ಮಾಡ್ಬೇಕಾಕೈತಿ ಅವ್ ತಿಳ್ಕೊರಿ. ನಮ್ಮ ಹುಡುಗರು ಹುಡುಗಿಯರು ಇಲ್ಲಿ ಕುಂತಿದ್ದು ಏನೇ ಈಗ ಇವೆಲ್ಲ ರೈತರ ಮಕ್ಕಳು. ಇವ್ರನ್ನ ಕಾಲೇಜ್ ಕಲಿಸ್ಬೇಕಾದ್ರೂ ಒಂದು ವರ್ಷಕ್ಕೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ ಸಾವಿರ, ಲಕ್ಷ, ಎರಡು ಲಕ್ಷ ಫೀ ಕೊಟ್ಟು ನಮಗ್ ಕಲಿಸ್ಬೇಕಾಗ್ತೈತಿ. ಈ ಮಕ್ಕಳನ್ನ ಕಲಿಸ್ಲಿಲ್ಲ ಅಂದ್ರೆ ನಡೀದಿಲ್ಲ. ಅವ್ರಿಗೆ ಎಷ್ಟು ಟನ್ ಕಬ್ಬು ಮಾರ್ಬೇಕು ನಾವು ವರ್ಷ, ಆ ಕಬ್ಬಿನಾಗ ಈ ಹುಡುಗರು ಸಾಲಿ ಕಲೀಲಿ. ನಾ ಏನ ಖರೀದಿ ಮಾಡ್ಬೇಕಾದ್ರೂ ನನ್ನ ಕಬ್ಬು ಮಾರೇ ನಾನು ಖರೀದಿ ಮಾಡ್ಬೇಕು. ಎಲ್ಲದಕ್ಕೂ ಅದೇ ಬೇಕು ನನಗ. ಆ ಕಬ್ಬಿಗೆ ನೀವು ಒಟ್ಟ ಕೇಳಂಗಿಲ್ಲ, ಅದಕ್ಕೆ ಬೆಲೆ ಕೊಡಂಗಿಲ್ಲ ಅಂದ್ರೆ ರೈತ ಬದುಕುದಾರ ಹೆಂಗ? ಯಾಕಂದ್ರೆ ಉಳ್ದು ಏನೇನೋ ಮಾಡ್ತಿದ್ದವ ರೈತ, ಯಾವುದಕ್ಕೂ ಬೆಲೆ ಇಲ್ಲ. ಮೊನ್ನೆ ಉಳ್ಳಾಗಡ್ಡಿ ಬೆಳೆದ್ನಪ್ಪ, ಉಳ್ಳಾಗಡ್ಡಿ ಎಲ್ಲ ಹರಿಗಿ ಬಿಟ್ಟ. ಮತ್ತೊಂದು ಬೆಳೆ ಬೆಳೆದ್ನಪ್ಪ, ಅದನ್ನ ಯಾರೂ ಕೇಳಲಿಲ್ಲ, ಹರಿಗಿ ಬಿಟ್ಟ. ಹಿಂಗ ಹರಗು ಪದ್ಧತಿ ಎಲ್ಲಾರ ಅದ ಅಂದ್ರೆ ಯಾವ ದೇಶದಾಗ? ನೀವು ಪರದೇಶದಾಗ ಹೋಗ್ರಿ, ಯುರೋಪಿಯನ್ ದೇಶದಾಗ ಒಂದ್ ವೇಳೆ ಹೇಳ್ದಂಗ ಮಳಿ ಬರ್ಲಾರ್ದ ಹೆಚ್ಚು ಕಡಿಮೆ ಆತಂದ್ರ ರೈತರು ಸರ್ಕಾರದ ಕಡೆಯಿಂದ ರೊಕ್ಕ ವಸೂಲ್ ಮಾಡ್ತಾರ. ನಿಮ್ ಮಾತ್ ಕೇಳಿ ಬಿತ್ತಿದ್ದೆ, ಇದು ಬೆಳಿಲಿಲ್ಲ, ಇದ್ರದ್ದು ಇಷ್ಟು ಪರಿಹಾರ ಕೊಡಬೇಕು ಅಂತ ತಿಳ್ಕೊಂಡು ಅವ್ರ ಕಡೆಯಿಂದ ಪರಿಹಾರ ವಸೂಲ್ ಮಾಡ್ತಾರೆ. ನಮ್ಮಲ್ಲಿ ಅಂತೂ ತಾವು ಅಂತ ವ್ಯವಸ್ಥೆ ಏನ ಮಾಡಿಲ್ಲ. ಇದು ಅಲ್ಲದ ನಿಮಗೇನು ಕೇಳಿಲ್ಲ, ಪುಕ್ಕಟೆಯಾಗಿ ಏನು ಕೇಳಿಲ್ಲ. ಆಗ್ಲೇ ಹೇಳ್ತಿದ್ರಿ ಇಲ್ಲಿ, ಬೇಡ್ಲಾರ್ದ ಏನೇನೋ ಕೊಡ್ತೀರಿ. ನಾವು ಹಗಲು ರಾತ್ರಿ ಶ್ರಮ ಪಟ್ಟು ದುಡ್ದೀವಿ, ದುಡಿದ ವಸ್ತುವಿಗೆ ಬೆಲೆ ಕೇಳಕ್ ಹತ್ತೀವಿ. ಅದು ಏನು ಯಾರು ನಿಮ್ ಕಿಶೆದಂದ್ ಹಾಕಿ ಕೊಡುವುದಿಲ್ಲ. ಮತ್ತ ನೋಡ್ರಿ, ಯಾರಾದ್ರೂ ಉದ್ಯಮಿದಾರರು ಹಾನಿಗೊಳಗಾದ್ರು ಅಂತಂದ್ರ ತಕ್ಷಣ ಟ್ಯಾಕ್ಸ್ಗಳಲ್ಲಿ ಏರಿಳಿತ ಮಾಡಿ ಬ್ಯಾಲೆನ್ಸ್ ಮಾಡ್ತೀರಿ. ಮಾರುಕಟ್ಟೆಯಲ್ಲಿ ಏನಾದ್ರೂ ದೊಡ್ಡ ಏರಿಳಿತಗಳು ಉಂಟಾದವು ಅಂದ್ರೆ ತಕ್ಷಣ ಟ್ಯಾಕ್ಸ್ ಹೆಚ್ಚು ಕಡಿಮೆ ಮಾಡಿ ಅದನ್ನು ಬ್ಯಾಲೆನ್ಸ್ ಮಾಡ್ತೀರಿ. ಹಾಗಾದ್ರೆ ರೈತನಿಗೆ ತೊಂದರೆ ಬಂದೈತಂದಾಗ ನಿಮ್ಮ ಸರ್ಕಾರಗಳು ವಸೂಲು ಮಾಡ್ತಾ ಇರುವಂತ ಟ್ಯಾಕ್ಸ್ ನಲ್ಲಿ ಹೆಚ್ಚು ಕಡಿಮೆ ಮಾಡಿ ರೈತನಿಗೆ ಯಾಕೆ ರೊಕ್ಕ ಕೊಡಬಾರ್ದು? ಉಳಿದವ್ರಿಗೆಲ್ಲರಿಗೆ ಕೊಡ್ತೀರಿ, ಉಳಿದದ್ದನ್ನೆಲ್ಲ ಸಂಭಾಳಿಸ್ತೀರಿ ನೀವು. ರೈತಗೆ ಯಾಕೆ ಸಂಭಾಳಿಸೋದಿಲ್ಲ? ರೈತ ಏನ್ ಅಪರಾಧ ಮಾಡ್ಯಾನಂಥದ್ದು? ಏನ್ ನಿಮಗೆ ಓಟ್ ಹಾಕಿ ನಿಮ್ಮನ್ನ ಸರ್ಕಾರದಾಗ ಒಯ್ದು ಕುಂದರ್ಸಿದ್ದ ಇದೇ ಅಪರಾಧ ಏನೋ ಒಂದು ಅಲ್ವಲ್ಲ? ಯಾರಿಗಾದ್ರೂ ಮತದಾನ ಮಾಡ್ಬೇಕು. ಯಾರು ಈಗ ಇವ್ರಿಗೆ ಮಾಡ್ಯಾರ, ನಾಳೆ ಮತ್ತೊಬ್ಬರಿಗೆ ಮಾಡ್ಯಾರ, ಮೊನ್ನೆ ಮತ್ತೊಬ್ಬರಿಗೆ ಮಾಡಿದ್ರು, ಅದು ಅವ್ರವ್ರ ಅಧಿಕಾರ ಮಾಡ್ತಿರ್ತಾರೆ. ಯಾರೇ ಆಡಳಿತ ಪಕ್ಷದಲ್ಲಿ ಇರ್ಲಿ, ಆ ಪುಣ್ಯಾತ್ಮರು ರೈತರ ಕಡೆ ಗಮನ ಕೊಡಬೇಕು. ಇವತ್ತ ರೈತನ ಸ್ಥಿತಿ ಏನೈತಂದ್ರ, ಎಲ್ಲನೂ ತುಟ್ಟಿ ಆಗ್ತಾ ಇರುವಾಗ ಅಗ್ಗ ಆಗ್ತಾ ಇರೋ ವಸ್ತು ಯಾವುದು ಅಂದ್ರೆ ರೈತನ ವಸ್ತು. ಯಾಕಂದ್ರೆ ಯಾವಾಗ ಅವನ್ ತರಕಾರಿ ಬೆಲೆ ಬಿದ್ದು ಹೊಕ್ಕೈತಿ ಗೊತ್ತಿಲ್ಲ, ಒಂದ್ ವಾರ ಇರ್ತೈತಿ, ಒಂದ್ ವಾರದಾಗ ಹೋಗಿರ್ತೈತಿ. ಯಾವಾಗ ಕಾಳಿನ ಬೆಲೆ ಬಿದ್ದು ಹೊಕ್ಕೈತಿ ಗೊತ್ತಿಲ್ಲ, ಯಾವಾಗ ರೈತನ ಕಬ್ಬಿನ ಬೆಲೆ ಕೆಡುತ್ತಾರ ಗೊತ್ತಿಲ್ಲ, ಏನೇನ್ ಮಾಡ್ತಾರ ಗೊತ್ತಿಲ್ಲ. ಮತ್ತ ನಮ್ಮ ಮಾಲ್ ತಗೊಂಡಿರಿ, ಅದಕ್ಕೆ ರೊಕ್ಕನೂ ನೆಟ್ಟು ಕೊಡುದಿಲ್ಲ. ಮೊದಲ ಕೊಡುದ ಇಪ್ಪತ್ತಾರ್ನೂರು ಇಪ್ಪತ್ತೆಂಟುನೂರು ಹೋದರ್ಷ ಡಿಕ್ಲೇರ್ ಮಾಡಿದವರು ಇನ್ನ ಪೂರ ರೊಕ್ಕ ಕೊಟ್ಟಿಲ್ಲ. ಆ ರೊಕ್ಕ ಕೊಡ್ರಿ ಅಂತ ಕೇಳುದು ಅಪರಾಧ ಏನು? ಕರಾರ್ ಮಾಡಿ ನಮ್ಮ ಮಾಲ್ ತಗೊಂಡಿರಪ್ಪ, ನಮ್ ರೊಕ್ಕ ಬಾಕಿ ಉಳ್ದೈತಿ, ಅದನ್ನ ಕೊಡು ಅಂತ ಕೇಳೋದು ನಮ್ದೇನು ಅಪರಾಧ ಏನು? ಈ ರೊಕ್ಕ ಕೊಡಿಸೋ ಕೆಲಸ ಸರ್ಕಾರದವ್ರದ್ದು ಹೌದು ಅಲ್ಲೋ? ಕೊಡ್ಲಿಲ್ಲ ಅಂದ್ರ ಅವ್ರ ಕಾರ್ಖಾನೆ ಕುತ್ತಿಗೆ ಹೆಚ್ಚದ್ರಿ ಹೆಂಗ್ ಓಡ್ಕೋತ ಬಂದ್ ಕೊಟ್ಟು ಹೋಗ್ತಾರ ನೋಡ್ರಿ ಅವರು. ಅಂದ್ರೆ ಇದ್ರ ಅರ್ಥ ಅವರು ನೀವು ಒಂದಾದ್ರು ಹೆಂಗೋ, ರೈತನ ಕುತ್ತಿಗೆನೆ ಹೆಚ್ಚಿಗೆದ್ರಾತು, ಇವ್ರ ಕುತ್ತಿಗೆ ಹೆಚ್ಚಿಗೋದು ಬ್ಯಾಡ ಅಂತಿರೋ ಹೆಂಗೋ? ಇದು ಸರಿಯಲ್ಲ. ರೈತ ತಾನು ಬೆವರು ಸುರಿಸಿ ದುಡಿದಿದ್ದರ ಬೆಲೆ ಕೇಳಾಕತ್ತ. ಇದು ಅಲ್ಲ, ಎಲ್ಲವೂ ತುಟ್ಟಿ ಆಗಕತ್ತೈತಿ. ಗೊಬ್ಬರ ವರ್ಷ ತುಟ್ಟಿ ಆಕೈತಿ.
ಕಳೆನಾಶಕಗಳಾಗ್ಲಿ ಮತ್ತೆ ಯಾವ ಔಷಧಿಗಳಾಗ್ಲಿ ಅವು ವರ್ಷ ವರ್ಷ ತುಟ್ಟಿ ಆಗಾಕತ್ತಾವ. ಬೀಜಗಳ ಬೆಲೆ ಯಾವ ವರ್ಷನೂ ವರ್ಷಕ್ಕೆ ತುಟ್ಟಿ ಆಗಾಕತ್ತೈತಿ. ಮತ್ ಇವೆಲ್ಲ ತುಟ್ಟಿ ಆಗೋ ಹೊತ್ನ್ಯಾಗ ನೀವು ಇದ್ರ ಬೆಲೆ ಅಷ್ಟೇ ಇಟ್ರಂತಂದ್ರ ನಡೆಯೋದು ಹೆಂಗ? ಮಣ್ಣಿನ ಫಲವತ್ತತೆ ಕಡಿಮೆ ಆಗಿ ಪ್ರತಿ ವರ್ಷ ಗೊಬ್ಬರಗಳ ಮತ್ತು ಉಳಿದ ಕಳೆಗಳ ಖರ್ಚು ಹೆಚ್ಚಾಗಿ ಇಳುವರಿ ಕಡಿಮೆ ಆಗ್ತಾ ಇದೆ, ಖರ್ಚು ಹೆಚ್ಚಾಗ್ತಾ ಇದೆ, ಇಳುವರಿ ಕಡಿಮೆ ಆಗ್ತಾ ಇದೆ. ಇದರ ಭಾರ ಅವನಿಗೆ ಸಹಿಸ್ಲಿಕ್ಕೆ ಆಗುವುದಿಲ್ಲ, ಈ ಪೆಟ್ಟನ್ನೇ ಅವನಿಗೆ ಸಹಿಸ್ಲಿಕ್ಕೆ ಆಗುದಿಲ್ಲ. ಅಂಥದ್ರೊಳಗೆ ನೀವೇನು ಅವನಿಗೆ ಸಹಾಯ ಸಹಕಾರಗಳನ್ನ ನೀಡದೇ ಇದ್ರ ರೈತ ಬದುಕೋದು ಹೆಂಗ? ನಾನಾಗ್ಲೇ ಹೇಳಿದ್ನಲ್ಲ, ಪ್ರತಿ ದಿವಸ ಇವತ್ತಿನ ದಿವಸ ಎರಡು ಸಾವಿರದ ಹದಿನೆಂಟು ಜನ ಕೃಷಿ ಕ್ಷೇತ್ರವನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಇನ್ನು ಬರುವ ದಿನಗಳಲ್ಲಿ ಈ ಪ್ರಮಾಣ ಹೆಚ್ಚಾಯ್ತು ಅಂದ್ರ, ರೈತರು ಹೋಗಾಕತ್ತಿದ್ರು ಅಂದ್ರೆ ಎಲ್ಲಾ ಬಿಟ್ಟು, ಏನಪ್ಪಾ ಇಲ್ಲಿ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಬ್ಯಾಡ್ ಅಂತ ಬಿಟ್ಟು ಹೋಗಾಕತ್ತಿದ್ರು ಅಂದ್ರ ನಿಮ್ಮ ಕಡೆ ಐತೇನಪ್ಪ ಕೊಡಾಕ? ನೌಕರಿ ಕೊಡಾಕ ಐತೇನು? ಸರ್ಕಾರಿ ನೌಕರಿ ಎಷ್ಟದಾವ ಗೊತ್ತೈತ ನಿಮ್ಗೆ? ಕೇಂದ್ರದವ್ರದ್ದು ರಾಜ್ಯದವ್ರದ್ದು ಕೂಡ ಮೂರುವರೆ ಪರ್ಸೆಂಟ್ ಇಲ್ಲ, ಮೂರ್ ಪರ್ಸೆಂಟ್ ಅಂದ್ರೆ ನೂರಕ್ಕೆ ಮೂರ್ ಮಂದಿಗೆ ನೌಕರಿ ಕೊಡ್ಲಾಕ ಸಾಧ್ಯ ಐತಿ. ಒಂದ್ ನೂರು ಕೋಟಿ ಒಳಗ್ ಬರೇ ಮೂರು ಕೋಟಿ ಮಂದಿಗೆ ಮಾತ್ರ ಕೇಂದ್ರ ರಾಜ್ಯ ಸರ್ಕಾರಗಳು ಕೂಡಿ ನೌಕರಿ ಕೊಡ್ಲಿಕ್ಕೆ ಸಾಧ್ಯ ಐತಿ. ಇನ್ನೊಂದು ಖಾಸಗಿ ನೌಕರಿಗಳಂತ ಏನದಾವು, ನಿಮ್ಮ ಓಣ್ಯಾನು ಹಿಡ್ಕೊಂಡು ದೊಡ್ಡ ದೊಡ್ಡ ಟಾಟಾ ಬಿರ್ಲಾ ರಿಲಯನ್ಸ್ ದವ್ರ ತನಾನು ಅಂಬಾನಿ ಅಡಾಣಿಯವರವರೆಗೆ ಏನ್ ಖಾಸಗಿ ನೌಕರಿ ಅದಾವು ಅವು ಮೂರ್ ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಅದಾವ. ಅಂದ್ರೆ ಎಲ್ಲಾ ಕೂಡೇನ ಪೌಣೆ ಏಳು ಪರ್ಸೆಂಟ್. ನೂರಕ್ಕೆ ಏಳು ಮಂದಿಗೆ ಮಾತ್ರ ನೌಕರಿ ಅದಾವ ಈ ದೇಶದೊಳಗ. ಅದಕ್ಕಿಂತ ಹೆಚ್ಚು ನೌಕರಿ ಕೊಡುವಂತ ಸಾಮರ್ಥ್ಯ ಯಾರಿಗೂ ಇಲ್ಲ. ನೂರಕ್ಕೆ ನಲವತ್ತೆರಡು ಮಂದಿಗೆ ನೌಕರಿ ಕೊಡುವ ಸಾಮರ್ಥ್ಯ ಕೇವಲ ಕೃಷಿ ಕ್ಷೇತ್ರದೊಳಗೈತಿ. ಸರ್ಕಾರದವರು ನೀವು ಅಬ್ಜಾವಧಿ ರೂಪಾಯಿ ಖರ್ಚು ಮಾಡಿ ಏಳು ಮಂದಿಗೆ ನೌಕರಿ ಕೊಡ್ತೀರಿ. ಇವ ಯಾರ್ದು ಒಂದು ದುಡ್ಡು ತಿನ್ಲಾರ್ದ, ಯಾರ ಕಡೆಯಿಂದ ಏನೋ ತಗೊಳ್ಳಾರ್ದ ನಲವತ್ತೆರಡು ಪರ್ಸೆಂಟ್ ಮಂದಿಗೆ ನೌಕರಿ ಕೊಟ್ಟಾನ ಕೃಷಿ ಕ್ಷೇತ್ರದ ಮನುಷ್ಯ. ನಲವತ್ ಶೇಕಡ ನಲವತ್ತೆರಡರಷ್ಟು ಜನ ಕೃಷಿಯನ್ನ ಅವಲಂಬಿಸಿದ್ದಾರೆ. ಅವರಿಗೆ ಉದ್ಯೋಗ ವ್ಯವಸಾಯ ಕೊಟ್ಟಾವ ಇವ. ನೀವು ಯಾವುದೇ ದೊಡ್ಡ ದೊಡ್ಡ ಉದ್ಯೋಗ ವ್ಯವಸಾಯ ಮಾಡ್ತಾರಲ್ಲ, ಎಲ್ಲರಿಗೂ ಸಹಿತ ಕಚ್ಚಾ ಮಾಲನ್ನ ಪೂರೈಸುವವರು ಯಾರಾದ್ರೂ ಇದ್ರೆ ನಮ್ಮ ರೈತರು. ಬೇಸವ ಮೂಲ ಆಧಾರವ. ಏನ್ ಅವ್ರು ಬೇರೆ ಕತ್ತರಿಸ್ಬೇಕಂತಿರೋ ಹೆಂಗು ನೀವು?
ಈ ರೈತನ ಬೇರ್ ಕತ್ತರಿಸಿದ್ರಿ ಅಂದ್ರೆ ನೀವ್ ಹೆಂಗ್ ಉಳಿಯೋರು ಅಂದ್ರ ಗಿಡದ ಮ್ಯಾಗ ಕುತ್ಕೊಂಡು ಕೆಳಗ ಬೇರ್ ಕತ್ತರ್ಸಕ್ ಹತ್ತೀರಿ ನೀವು. ಈಗ ಸರ್ಕಾರದವ್ರು ಮಾಡೋ ಕೆಲಸ ಏನಂದ್ರ ಇವರ ಗಿಡ ಏರ್ಸ್ಯಾರ, ರೈತರೆಲ್ಲರೂ ಕೂಡಿ ಗಿಡ ಏರ್ಸ್ಯಾರ, ಇವ್ರನ್ನ ಸರ್ಕಾರ ಅನ್ನೋ ಗಿಡದ ಮ್ಯಾಗ ಏರ್ ಕುಂತೈತಿ. ಈಗ ಅವರು ನಾವು ಯಾವ ಗಿಡದ ಮ್ಯಾಗ ಕುಂತೀವಿ ಅದ್ರ ಬೇರ್ ಕತ್ತರಿಸ್ತೀವಿ ಅನ್ನೋ ಬುದ್ಧಿ ಸಹಿತ ಇವ್ರಿಗೆ ಐತೋ ಇಲ್ಲೋ ಅಂತ ಅನಿಸ್ತೈತಿ. ಎಂಟು ದಿವಸ ಆದ್ರೂ ಈ ಕಡೆ ಹೊಳ್ಳಿ ನೋಡಂಗಿಲ್ಲ ಅಂದ್ರೆ ನೀವು ಬೇರ್ ಕತ್ತರ್ಸಾಕತ್ತೀರಿ. ಈ ಬೇರ್ ಕತ್ತರಿಸಿದ್ರಂದ್ರೆ ಈ ಗಿಡ ಒಣಗಿ ಬೀಳ್ತೈತೆ ಅನ್ನೋ ಖಬರರ ನಿಮ್ಗೆ ಐತೋ ಇಲ್ಲೋ ಅಂತ ನಾನು ಕೇಳ್ತೀನಿ. ದಯವಿಟ್ಟು ವಿಚಾರ ಮಾಡ್ರಿ. ರೈತ ಹೋದ ಅಂದ್ರೆ ಇನ್ನೇನ್ ಮಾಡ್ತಾನೆ ನೀವು? ರೈತ ಈ ಒಕ್ಕಲತನದಿಂದ ಸರ್ದ ಮಗ್ಗಲ್ಕಂತಂದ್ರ ಆಗಲೇ ಯಾರೋ ಹೇಳಿದ್ರಲ್ಲ, ಮಣ್ಣು ತಿನ್ನೋ ಪಾಳೆ ಬಂದಿತ್ತು ನಿಮ್ಗೆ. ಕಂಪ್ಯೂಟರ್ಗಳು ಏನ್ ಕೊಡುವುದ ಅವನ್ ತಿನ್ನಾಕ ಉಣ್ಣಾಕ? ಏ ಕಂಪ್ಯೂಟರ್ದಾಗ ಹಾಕಿದ ಕೂಡಲೇ ಒಂದಿಟ್ಟು ರೊಟ್ಟಿ ರೊಟ್ಟಿ ತಯಾರಾತು, ಜ್ವಾಳ ತಯಾರದು, ಗೋಧಿ ತಯಾರದು, ಹಿಂಗೇನ್ರ ಆಗ್ಯಾವ? ಜಗತ್ನಾಗ ಏನ್ ಬೇಕಾದ್ ತಯಾರಾಗಬಹುದು ಕಂಪ್ಯೂಟರ್ದಾಗ. ಆಫೀಸಿನ ಮ್ಯಾಗ ಕಾಗದದಾಗ ಬರೆದ್ರೆ ಏನ್ ಬೇಕಾದ್ ತಯಾರಾಕಾವು. ಆದ್ರೆ ಉಣ್ಣಾಕ ರೊಟ್ಟಿ, ನುಚ್ಚ, ಬ್ಯಾಳಿ, ಅಕ್ಕಿ ಹೊಲ್ದಾಗ ರೈತ ದುಡಿದ್ರ ತಯಾರಾಕಾವ್, ಇರ್ಲಿಲ್ಲ ಅಂದ್ರೆ ಏನೂ ತಯಾರಾಗುವುದಿಲ್ಲ. ಅದಕ್ಕೆ ತಾವು ದಯವಿಟ್ಟು ಸರ್ಕಾರದವರು ಗಮನ ವಹಿಸ್ಬೇಕು. ಆಮೇಲೆ ತಾವೂ ಸಹಿತ ಈ ಆಂದೋಲನ ಏನಿದೆ ಅಲ್ಲ, ಇದನ್ನ ಬಹಳ ಚೆನ್ನಾಗಿ ನಡೆಸ್ಕೊಂಡು ಬಂದಿರಿ, ಇನ್ನೂ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕಿದು. ಯಾಕಂತಂದ್ರ ಇದನ್ನ ಯಾವಾಗ ಯಾರು ದಿಕ್ ತಪ್ಪಿಸ್ತಾರೆ ಹೇಳಕ್ ಬರುದಿಲ್ಲ. ಇನ್ನ ಈಗ ನೋಡಿ ದಡಗ್ಗನ ದಿಕ್ ತಪ್ಪಿತ್ತಿಲ್ಲ. ನಾವು ಮಾತನಾಡುವ ಆವೇಶದೊಳಗೆ ಒಂದು ಶಬ್ದ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರ ಇವ್ರೇನ್ ನಮ್ಮ ಅಣ್ಣಗಳು ಮುಂದೆ ನಿಂತಾರಲ್ಲ, ಇವ್ರು ಯಾವಾಗ ಬೆನ್ನು ತೋರಿಸ್ತಾರೆ ಹೇಳಕ್ ಬರುದಿಲ್ಲ. ನಾವೇ ಹಗಲು ರಾತ್ರಿ ಸಹಿತ ನಿಮ್ಮ ಜೊತೆ ಇದ್ದು ನಿಮ್ಮನ್ನೆಲ್ಲ ಅವ್ರ ಆಗಲೇ ಇಲ್ಲಿ ಕಳಕಳಿಯಿಂದ ನಮ್ಮ ಊಡು ಮಾತಾಡ್ತಿದ್ರು ಮೀಡಿಯಾದವರು. ಒಬ್ಬ ರೈತನ ಮಾತಾಡ್ತಾನ ಅನ್ನುವಂಗ ಅವ್ರು ಮಾತಾಡ್ತಿದ್ರು. ಒಬ್ಬ ರೈತ ನೀವು ಮಾತಾಡ್ಲಿಕ್ಕಿಲ್ಲ, ಆ ರೀತಿ ನಿಮ್ಮ ಪರವಾಗಿ ಅವ್ರ ಪ್ರಶ್ನೆಗಳನ್ನ ನಮಗ್ ಕೇಳ್ತಿದ್ರು. ಅಷ್ಟು ಹಗಲು ರಾತ್ರಿ ದುಡಿಯುವಂಥವ್ರಿಗೆ ಇವ್ರಿಗೆ ನೀವು ಇಲ್ಲಿ ಇಲ್ಲಿಯವ್ರು ತೋರ್ಸಂಗಿಲ್ಲ, ಅಲ್ಲಿಯವ್ರು ತೋರಿಸ್ತೀವಿ ಅಂತ ಅವರು ಮುದ್ದಮಾಗಿ ಅನ್ಲಿಲ್ಲ. ಏನೋ ಯಾರ ಅವ್ರಿಗೆ ಒಬ್ರು ಫೋನ್ ಮಾಡಿರ್ತಾರ, ಅವ ಹಿಂದಿ ನೋಡವ ಹೇಳಿರ್ತಾನ, ನಾವು ಕನ್ನಡ ನೋಡೋರು ಕೇಳಿರ್ತೀವಿ. ಒಂದರ ಹೆಚ್ಚು ಕಡಿಮೆ ಆಗ್ತಾವು. ಒಂದು ಮಾತಿನಿಂದನೂ ಸಹಿತ ದಿಕ್ಕು ತಪ್ತೈತಿ. ಅವ್ರ ದಡಗ್ಗನ ಕೈ ಎತ್ತೇ ಬಿಟ್ರ ಐದ್ ನಿಮಿಷ. ಏನ್ರಿ ಹಗಲು ರಾತ್ರಿ ನಿಮ್ ಕೂಡ ನಾವು ಹೆಂಡ್ರು ಮಕ್ಕಳು ಎಲ್ಲ ಬಿಟ್ಟು ಇಲ್ಲಿ ಬಂದೀವಿ. ಇದು ಬಹಳ ಸುಲಭದ ಕೆಲಸ ಅಲ್ಲಿ ನಿಮ್ಗೆ ಹೇಳ್ತೀನಿ ಮೀಡಿಯಾದವ್ರದ್ದು. ನಿಮ್ಗ ನಮ್ ಮುಂದೆ ನಿಂತು ನೋಡಾಕ ಅವ್ರು ಚಂದ ಕಾಣ್ತಾರ. ಅವ್ರಿಗೆ ಮನ್ಯಾಗ ಹುಡುಗರು ಫೋನ್ ಮಾಡ್ತಿರ್ತಾವ್, ನೀವು ಹೋಗೋಗ ಉಂಡು ಬರ್ತೀರಿ ಮನಿಗ್ ಹೋಗೋಗ ಒಂದ್ ಜರ ಜರ, ಹೌದಿಲ್ಲ? ಕುಂಡ್ಯಾಗ ಇವು ಅದಾವು ಪಟ್ಪಟಿ, ಹೊಕ್ಕಿರಪ್ಪ ಹೋಗಿ ಉಂಡು ಬರ್ತೀರಿ, ಒಂದ್ ಜರ ಮಾರಿ ನೋಡಿ ಬರ್ತೀರಿ, ಅದಾರಿಲ್ಲ ಎಲ್ಲಾರು ಅತ್ತ.
ಅವರೆಲ್ಲ ಹೋಗ್ಬೇಕು ಬೆಂಗಳೂರಿಗೆ, ಅವರೆಲ್ಲ ಹೋಗ್ಬೇಕು ಬೆಳಗಾವಕ್ಕ. ಹಗಲು ರಾತ್ರಿ ಪಾಪ ನಮ್ಕಿಂತ ಸಣ್ಣಾಗಿ ಅವರು ಮೀಡಿಯಾದವ್ರು ಕೆಲಸ ಮಾಡ್ತಾರೆ. ಅದಕ್ಕೆ ಒಂದ್ ಸಣ್ಣ ಮಾತಿನಿಂದನೂ ಸಹಿತ ಈ ಆಂದೋಲನ ಐತಲ್ಲ, ಇದು ದಿಕ್ ತಪ್ಪು ಸಂಭವ ಐತಿ. ನೀವು ನೋಡ್ಬೇಕು, ಸಿಂಗೂರ್ ಬಾರ್ಡರ್ ಮ್ಯಾಗ ಆಂದೋಲನ ಮಾಡಿದ್ರು, ವರ್ಷಗಟ್ಲೆ ಮಾಡಿದ್ರು. ಯಾರೇ ಎಂಥ ಪ್ರಯತ್ನ ಮಾಡಿದ್ರು ಸಹಿತ ಅದನ್ನ ದಿಕ್ ತಪ್ಪಿಸ್ಲಿಕ್ಕೆ ಆಗ್ಲಿಲ್ಲ. ಆ ರೈತರ ಆ ರೀತಿಯಿಂದ ಸಂಘಟಿತರಾಗಿದ್ರು ಅಥವಾ ಮುತ್ತ ಏನೋ ಯೋಜನೆಗಳನ್ನ ಹಾಕೊಂಡಿದ್ರು. ನಾನು ನಮ್ಮ ಹಿರಿಯರಿಗೆ ಎಲ್ಲರಿಗೂ ವಿನಂತಿಸ್ಕೊಳ್ತೇನೆ, ತಾವು ಇದು ಬೇಗ ಪರಿಹಾರ ಕಾಣದೇ ಇದ್ರ ಇದನ್ನ ದೀರ್ಘಕಾಲದವರೆಗೆ ತಗೊಂಡು ಹೋಗೋ ದೃಷ್ಟಿಯಿಂದ ನಾವು ಸಂಘಟಿತರಾಗಿರ್ಬೇಕು. ಯಾಕಾಗೋದಿಲ್ಲ ಹೇಳ್ರಿ? ಒಮ್ಮೆ ಏನಾಗಿತ್ತಂತ.